ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾಗೆ ದಿನಗಣನೆ ಆರಂಭವಾಗಿದೆ. ಮೈಸೂರು ದಸರಾ ಮಹೋತ್ಸವದಲ್ಲಿ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವ ಗಜಪಡೆ ಹಾಗೂ ಅಶ್ವಪಡೆಗೆ ಇಂದು ಕುಶಾಲತೋಪು ಸಿಡಿಮದ್ದಿನ ತಾಲೀಮು ನಡೆಸಲಾಯಿತು. ಜಂಬೂ ಸವಾರಿ ದಿನದಂದು ರಾಷ್ಟ್ರಗೀತೆ ನುಡಿಸುವಾಗ 21 ಬಾರಿ ಕುಶಾಲತೋಪು ಹಾರಿಸುವ ಪ್ರಕ್ರಿಯೆ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಆನೆ ಮತ್ತು ಕುದುರೆಗಳು ಶಬ್ದಕ್ಕೆ ಹೊಂದಿಕೊಳ್ಳುವುದಕ್ಕಾಗಿ ಪೂರ್ವಭಾವಿ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ತಾಲೀಮಿನಲ್ಲಿ ಅಭಿಮನ್ಯು ಸೇರಿದಂತೆ 14 ಆನೆಗಳಿಗೆ 3 ಬಾರಿ 21 ಸುತ್ತಿನ ತಾಲೀಮು ನಡೆಸಲಾಯಿತು. ಬಳಿಕ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಭುಗೌಡ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವ ಆನೆಗಳಿಗೆ ನಡೆಸಿದ ಕುಶಾಲತೋಪು ತಾಲೀಮು ಯಶಸ್ವಿಯಾಗಿದೆ. ಎಲ್ಲ ಆನೆಗಳು ಸಿಡಿಮದ್ದಿನ ಶಬ್ದಕ್ಕೆ ಹೊಂದಿಕೊಂಡಿವೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಜಂಬೂ ಸವಾರಿ ತಾಲೀಮು ನಡೆಸಲಾಗುವುದು ಎಂದರು.
She took shelter of the ಇದು ಜಸ್ಟ್ ಕಾವೇರಿ ಜೊತೆ ಅವಳು ಬೆರ್ತೋದ್ಲು. ನೆಕ್ಸ್ಟ್ ಇದು ರೂಪ ಏನು ಹೆದರ್ಕೊಳ್ಳಿಲ್ಲ. ಶ್ರೀಕಂಠ ಏನು ಅಂತಂದ್ರೆ ಒಂದು ಹ್ಯಾಬಿಟ್, ಏನಾದ್ರೂ ಹಿಂಗೆ ಸೌಂಡ್ ಆದಾಗ ಟರ್ನ್ ಮಾಡಿ ಆ ಕಡೆ ಮುಖ ಮಾಡಿ ನಿಂತ್ಬಿಡ್ತಾನೆ ಅಷ್ಟೇ. ಮೂರು ಹಂತದಲ್ಲಿ ಮೂರು ಇದು ನಡೆಯುತ್ತೆ. ಹಾಗಾಗಿ ಇವತ್ತು ಮೊದಲೇ ಹಂತದಲ್ಲಿ ಎಲ್ಲ ಕೂಡ ಯಶಸ್ವಿಯಾಗಿ ನಡೆದಿದೆ. ಯಾವುದೋ ಇದು ಗಜದಳ ಅಲ್ಲಿ ಅಥವಾ ಅಶ್ವದಳ ಅಲ್ಲಿ ಎರಡೂ ಕೂಡ ಯಾವುದೇ ಹೆದರಿಕೆ ಹೆದರ್ಕೊಂಡಿಲ್ಲ. ಹೌದು, ಎಲ್ಲ ಆನೆಗಳು ಪರ್ಫೆಕ್ಟ್ ಆಗಿ ಸ್ಪಂದನೆಯನ್ನು ನೀಡ್ತಾ ಇದ್ದಾವು, ಯಾವುದೂ ಕೂಡ ತೊಂದರೆ ಇಲ್ಲ.
ಮೈಸೂರು ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್, ಪ್ರಸಕ್ತ ವರ್ಷದಲ್ಲಿ ಮೊದಲ ಬಾರಿ ಸಿಡಿಮದ್ದಿನ ತಾಲೀಮು ಯಶಸ್ವಿಯಾಗಿದೆ.
ಗನ್ ಶಾಟ್ ರಿಹರ್ಸಲ್ ಅಂತ ಏನು ಹೇಳ್ತೀವಿ, ಅದು 3 ಸಲ ಮಾಡಿ
ಇದೇ ರೀತಿಯಲ್ಲಿ ಇನ್ನೂ 2 ಬಾರಿ ತಾಲೀಮು ನಡೆಸಲಾಗುವುದು. ಎಲ್ಲ ಆನೆಗಳು ಸಿಡಿಮದ್ದಿನ ಶಬ್ದಕ್ಕೆ ಹೊಂದಿಕೊಳ್ಳುತ್ತಿವೆ. ಈ ವೇಳೆ ಅಗತ್ಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
21 ಗನ್ ಶಾಟ್ ಕೊಡಲಾಗುತ್ತೆ, ಸಲ್ಯೂಟ್ ಕೊಡಲಾಗುತ್ತೆ. ಆ ಟೈಮಲ್ಲಿ ಅದು ಹೆದರ್ಕೋಬಾರ್ದು ಮತ್ತು ಆ ಕಡೆ ಈ ಕಡೆ ಎಲ್ಲ ಓಡಾಡಬಾರ್ದು ಅನ್ನೋ ಒಂದು ಮೇನ್ ಉದ್ದೇಶದಿಂದ ಇವತ್ತು ನಾವು ಅವ್ರಿಗೆ ಯೂಸ್ ಆಗಲಿ ಆ ಸೌಂಡ್ಗೆ ಅಂತ ಹೇಳ್ಬಿಟ್ಟು ಇವತ್ತಿನ ಮೊದಲನೇದು ರಿಹರ್ಸಲ್ನ ಇವತ್ತಿಲ್ಲ. ಮತ್ತು ಸದ್ಯದಲ್ಲಿ ಯಾವುದೇ ರೀತಿ ಏನೋ ಭಯ ಆಗಲಿ ಬೇರೆದೇನೋ ಆಗಲಿಲ್ಲ, ಕರೆಕ್ಟಾಗಿ ಆಗಿದೆ. ಇನ್ನು 2 ಪ್ರಾಕ್ಟೀಸ್ ಇರುತ್ತೆ, ಅಲ್ಲಿವರೆಗೂ ಅದು ಸೆಟ್ ಆಗುತ್ತೆ.